ಗಂಗಾವತಿ ನಗರ ಕೇಂದ್ರವನ್ನ ನೂತನ ಕಿಷ್ಕಿಂಧ ಜಿಲ್ಲೆಗೆಆಗ್ರಹಿಸಿ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದಿಂದ ಬೃಹತ್ ಪ್ರತಿಭಟನೆ. ಕೊಪ್ಪಳ ಜಿಲ್ಲೆಯಲ್ಲಿ ಅಧಿಕ ತೆರಿಗೆ ಪಾವತಿಸುವ ಗಂಗಾವತಿ ವಿಧಾನಸಭಾ ಕ್ಷೇತ್ರ ಶಾಸಕ ಪರಣ್ಣ ಮುನವಳ್ಳಿ ಹೇಳಿಕೆ. ಗಂಗಾವತಿ: ಕೊಪ್ಪಳ ಜಿಲ್ಲೆಯಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರ ರಾಜ್ಯ ಸರ್ಕಾರಕ್ಕೆ ಹೆಚ್ಚು ತೆರಿಗೆ ಪಾವತಿಸುವ ಅತ್ಯಂತ ಪ್ರಮುಖ ಕೇಂದ್ರವಾಗಿದೆ ಎಂದು ಶಾಸಕ ಪರಣ್ಣ ಮುನವಳ್ಳಿ ಹೇಳಿದರು. ಅವರು ಶನಿವಾರದಂದು ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘ ಅಡಿಯಲ್ಲಿ ಬರುವ ವಿವಿಧ ಶಿಕ್ಷಣ ಸಂಸ್ಥೆಗಳ ವಿದ್ಯಾರ್ಥಿಗಳ ಹಾಗೂ ಪ್ರಾಚಾರ್ಯ, ಮುಖ್ಯೋಪಾಧ್ಯಾಯ ಹಾಗೂ ಶಿಕ್ಷಕರುಗಳ ಹಾಗೂ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷ ಕಲ್ಮಠದ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳವರ ನೇತೃತ್ವದಲ್ಲಿ ಜರುಗಿದ ಗಂಗಾವತಿ ನಗರ ಕೇಂದ್ರವಾದ ನೂತನ ಕಿಷ್ಕಿಂಧ ಜಿಲ್ಲಾ ರಚನೆಗೆ ಆಗ್ರಹಿಸಿ ನಡೆಸಲಾದ ಪ್ರತಿಭಟನಾ ಹಾಗೂ ತಹಶೀಲ್ದಾರರ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸುವುದರ ಮೂಲಕ ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದರು. ಪ್ರಗತಿ ಐತಿಹಾಸಿಕ ಇತಿಹಾಸ ಪ್ರಸಿದ್ಧಿ ಹೊಂದಿರುವ ರಾಮಾಯಣ, ವಾಲಿ, ಸುಗ್ರೀವ ಹಾಗೂ ಕಿಷ್ಕಿಂಧ ಶ್ರೀ ಆಂಜನೇಯ ಜನ್ಮ ತಾಳಿದ ಪುಣ್ಯ ಭೂಮಿಯಾಗಿದೆ. ಶ್ರೀ ಚನ್ನಬಸವ ತಾತನವರ ಆಶಯದಂತೆ ಗಂಗಾವತಿ ಮುಂದೊಂದು ದಿನ ಚೋಟಾ ಬಾಂಬೆಯಾಗಲಿದೆ ಎಂಬ ನುಡಿಯಂತೆ ಈಗಾಗಲೇ ಸರ್ವ ಕ್ಷೇತ್ರದಲ್ಲಿ ದಿಟ್ಟ ಹೆಜ್ಜೆಯನ್ನ ಇಟ್ಟಿರುವ ಗಂಗಾವತಿಯನ್ನು ನೂತನ ಕಿಷ್ಕಿಂಧ ಜಿಲ್ಲೆಯನ್ನಾಗಿಸಲು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಮುಂದಾಗಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಕಲ್ಮಠದ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳು, ಮಾಜಿ ಸಂಸದ ಶಿವರಾಮೇಗೌಡ, ಚನ್ನಬಸಯ್ಯ ಸ್ವಾಮಿ, ಎಚ್ಎಂ ಮಂಜುನಾಥ್, ಶರಣೇಗೌಡ ಸೇರಿದಂತೆ ಸಾವಿರಾರು ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಅಂದರೆ ಬಹುಶಃ 1997ರಲ್ಲಿ ಜಿಲ್ಲೆ ಮಾಡ್ತೀವಿ ಅಂತ ತಿಳ್ಕೊಂಡು ಅವಾಗ ಬಂದಿದ್ರು. ನಾನು ಹೇಳ್ದಲ್ಲ, ನಮ್ಮ ಮುಖಂಡರು ಅವಾಗೆಲ್ಲ ಮಕ್ಕೊಂಡ್ಬಿಟ್ಟಿದ್ರು, ಯಾರಿಗೂ ಕೇಳಿಲ್ಲ. ಆ ಶಬ್ದ ಜಿಲ್ಲೆ ಮಾಡ್ತೀನಿ ಅನ್ನೋದು ಯಾರಿಗೂ ಕೇಳಿಲ್ಲ. ಆದ್ರೆ ಏನು ಕೊಪ್ಪಳ ಜಿಲ್ಲೆ ಆದ ಮೇಲೆ ಮತ್ತೆ ನಮಗೀಗ ಪುನಃ ಎಚ್ಚರವಾಗಿದೆ. ನಾವು ಕೇಳಿದಿಷ್ಟೇ, ಕಿಷ್ಕಿಂಧ ಜಿಲ್ಲೆ ಆತಂದ್ರ ಇದು ಬಹಳ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ. ಮಗ್ಲ ಹಂಪಿ, ಇಲ್ಲಿರ್ತಕ್ಕಂಥ ಆನೆಗುಂದಿ, ಇಲ್ಲಿ ಬೆಳೀತಕ್ಕಂಥ ದೊಡ್ಡ ಪ್ರಮಾಣದ ಭತ್ತ, ಜೊತೆಗೆ ಇವತ್ತ ಪರಣ್ಣ ಶಾಸಕರು ಹೇಳಿದ ಹಾಗೆ ಇವತ್ತ RTO office ಇರಲಿ, ಇವತ್ತು ಇನ್ನುಳಿದ ಯಾವುದೇ ಮೂಲಕ ಮೂಲ ದೊಡ್ಡ ಮೊತ್ತ ಎಲ್ಲಿಂದಪ್ಪ ಅಂದ್ರೆ ಅದು ಗಂಗಾವತಿ ತಾಲೂಕಿನಿಂದ. ಅದಕ್ಕೆ ಕಣಕ್ಕಿರಿ, ಆಮೇಲೆ ಕಾಟಿಗೆ, ಸಿನ್ನೂರು, ಕಂಪ್ಲಿ, ಗಂಗಾವತಿ ಈ ತಾಲೂಕನ್ನು ಒಳಗೊಂಡು ಗಂಗಾವತಿಯನ್ನ ಮುಖ್ಯ ಕೇಂದ್ರವನ್ನಾಗಿ ಕಿಷ್ಕಿಂಧ ಜಿಲ್ಲೆ ಹೋರಾಟ ಮಾಡಬೇಕನ್ನೋದು ಎಲ್ಲರ ನಮ್ಮ ಉದ್ದೇಶ. ಇದಕ್ಕೆಲ್ಲರ ಪ್ರೋತ್ಸಾಹ ಇಲ್ಲರಿ, ಎಲ್ಲರ ಒಂದು ಸಹಕಾರ ಇರಲಿ, ಎಲ್ಲದಕ್ಕೂ ಹೋರಾಟ ಮಾಡಿ ಇದನ್ನ ಜಿಲ್ಲೆಯನ್ನಾಗಿ ಮಾಡೋಣ ಅಂತ ತಿಳ್ಕೊಂಡು ಇಂದಿನಿಂದಲೇ ಪ್ರತಿಜ್ಞೆ ಮಾಡಿ ಇವತ್ತು ಪತ್ರದ ಮೂಲಕ ಚಳವಳಿಯನ್ನ ಪ್ರಾರಂಭ ಮಾಡುತ್ತೇವೆ. ನಂತರ ಒಂದೊಂದು ರೂಪರೇಷೆ ಹಾಕಿಕೊಂಡು ಈ ಜಿಲ್ಲೆಯನ್ನ ಹೋರಾಟ ಮಾಡಿ ತೆಗೆದುಕೊಳ್ಳಬೇಕಂತ ತಿಳ್ಕೊಂಡು ಎಲ್ಲರ ಆಸೆ ಇದೆ. ಅದರಂತೆ ಆಸೆಯನ್ನು ಭಗವಂತ ಕರುಣಿಸಲಿ ಅಂತ ತಿಳ್ಕೊಂಡು ಹಾರೈಸಿ, ಇವತ್ತ ನಮ್ಮ ವಿದ್ಯಾಸಂಸ್ಥೆಗಳ ಮೂಲಕ ಎಲ್ಲ ವಿದ್ಯಾರ್ಥಿಗಳಿಂದ 6,000 ಪತ್ರಗಳನ್ನ ಇವತ್ತ ಪ್ರಧಾನಮಂತ್ರಿಯವರಿಗೆ ಪತ್ರ ಮುಖೇನ ಇವತ್ತಾಗಲಿಗೆ ಅರಿಕೆ ಮಾಡಿಕೊಂಡಿದ್ದೇವೆ. ಬಹುಶಃ ಪ್ರಧಾನಮಂತ್ರಿಗಳು ಇದನ್ನ ಗಣನೆಗೆ ತೆಗೆದುಕೊಂಡು ಇದನ್ನ ವಿಚಾರ ಮಾಡಿ ಬಹುಶಃ ಇದಕ್ಕೆ ಅವಕಾಶ ಕೊಟ್ರೆ ಬಹಳ ಒಳ್ಳೆಯದಾಗತ್ತೆ. ಆದಷ್ಟು ಬೇಗ ಜಿಲ್ಲೆ ಆಗಲಿ ಅಂತ ತಿಳ್ಕೊಂಡು ನಮ್ಮೆಲ್ಲರ ಆಗ್ರಹ, ಹೋರಾಟ ಮತ್ತೆ ಮುಂದುವರಿಯೋಣ ಅಂತೇಳಿ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತಾ ಇದ್ದೇನೆ.
ಸಂಘದ ಆಶ್ರಯದಲ್ಲಿ ನಡೀತಕ್ಕಂಥ ಎಲ್ಲ ಶಾಲೆ ಕಾಲೇಜುಗಳ ಮುಖಾಂತರ ಪ್ರಧಾನಮಂತ್ರಿಯವರಿಗೆ ಮತ್ತು ರಾಜ್ಯದ ಮುಖ್ಯಮಂತ್ರಿಗಳವರಿಗೆ ಪತ್ರದ ಮೂಲಕ ಈ ಒಂದು ಕೊಪ್ಪಳ ಜಿಲ್ಲೆಯಲ್ಲಿರ್ತಕ್ಕಂಥ ಗಂಗಾವತಿಯ ಕಿಷ್ಕಿಂಧವನ್ನ ಗಂಗಾವತಿಯ ಕಿಷ್ಕಿಂಧೆ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕೊಟ್ಟೂರು ಮಹಾಸ್ವಾಮಿಗಳ ಪಾದಾರಗಳನ್ನು ಪಡಮಟ್ಟು ಮತ್ತು ಈ ನಮ್ಮ ಜೊತೆ ಈಗ ತಾನೇ ಮಾತನಾಡಿದ ಪರಣ್ಣ ಮುನವಳ್ಳಿ ಅವರೇ ಮತ್ತು ಎಲ್ಲ ನನ್ನ ಆಡಳಿತ ಮಂಡಳಿ ಸದಸ್ಯರುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಗುರು ವೃಂದವೇ, ಈಗ ತಮ್ಮಲ್ಲಿ ಕೇಳೋದಿಷ್ಟೇ, ಈಗಾಗಲೇ ನಮಗೆ ರಾಯಚೂರನ್ನ ವಿಂಗಡಣೆ ಮಾಡಿ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಕೊಪ್ಪಳವನ್ನ ಮಾಡುವ ಬದಲು ಗಂಗಾವತಿಯನ್ನ ಮಾಡಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಅಂದಿನ ನಮ್ಮ ನಾಯಕರುಗಳ ಒಂದು ತಾತ್ಸರ್ಯದಿಂದ ಏನವತ್ತಿನ ಜಿಲ್ಲೆ ಆಗಬೇಕಾಗಿರ್ತಕ್ಕಂಥದ್ದು ಗಂಗಾವತಿಯನ್ನ ನಾವು ಕಳೆದುಕೊಂಡು ಇವತ್ತು ಕೊಪ್ಪಳ ಜಿಲ್ಲೆ ಆಗಿದೆ. ಆದ್ರೆ ಪುನಃ ಇವತ್ತ ನಾವು ಗಂಗಾವತಿ ಐತಿಹಾಸಿಕ ಪ್ರಸಿದ್ಧವಾಗಿರ್ತಕ್ಕಂಥ ಕಿಷ್ಕಿಂಧೆಯ ಇಡೀ ರಾಷ್ಟ್ರಕ್ಕೆ, ಇಡೀ ವಿಶ್ವಕ್ಕೆ ಇವತ್ತ ಆಂಜನೇಯನ ಜನ್ಮಸ್ಥಳ ಅಂತಕ್ಕಂಥದ್ದು ಏನು ನಮ್ಮ ಈ ಭಾಗದಲ್ಲಿ ಪೇಟಿಕೆ ಜೊತೆ ಇವತ್ತ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥದ್ದು, ವಾಣಿಜ್ಯದಲ್ಲಿ ಅತಿ ಹೆಚ್ಚಿನ ಇವತ್ತ ನಮ್ಮ ಭತ್ತದ ನಾಡು ಅಂತ ಕರೆಯಲ್ಪಡ್ತಕ್ಕಂಥ ಗಂಗಾವತಿಗೆ ಮತ್ತು ಇವತ್ತು RTO ಇರ್ಬೋದು, ರೆವಿನ್ಯೂ ಇರ್ಬೋದು, ಬೇರೆ ಯಾವುದೇ ಒಂದು ರಂಗದಲ್ಲಿ ನೋಡಿದ್ರೆ ಅತಿ ಹೆಚ್ಚಿನ ಇವತ್ತ ಗಂಗಾವತಿ ಜನಸಂಖ್ಯೆ ಹೊಂದಿರತಕ್ಕಂಥದ್ರ ಜೊತೆಗೆ ಇವತ್ತ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಗಂಗಾವತಿಯನ್ನ ಈ ನಮ್ಮೆಲ್ಲರ ಒತ್ತಾಯ ಇವತ್ತೇನು ನಾವು ಇಡೀ ನಮ್ಮ ಮಕ್ಕಳಿಂದ ಇವತ್ತು ಅವ್ರಿಗೆ ಜಾಗೃತಿ ಬಂದಿದೆ. ನಮಗೂ ಕೂಡ ಇವತ್ತು ಕಿಷ್ಕಿಂಧೆ ಜಿಲ್ಲೆ ಆಗಬೇಕು ನಮ್ಮ ಭಾಗದಲ್ಲಿರ್ತಕ್ಕಂಥದ್ದು. ನಾವು ಕೂಡ ಮುಂದಿನ ಈ ಒಂದು ಕೊಪ್ಪಳ ಜಿಲ್ಲೆಯ ಸದಸ್ಯರತ್ವವನ್ನು ತೆಗೆದು ಇವತ್ತು ನಾವು ಗಂಗಾವತಿಯ ಕಿಷ್ಕಿಂಧೆ ಜಿಲ್ಲೆಯ ಸದಸ್ಯರಾಗಬೇಕು ಅಂತಕ್ಕಂಥ ಏನು ಅವರ ಆಸೆ ಇದೆ, ಅವರ ಆಸೆಯ ಒತ್ತಾಯವನ್ನ ಪತ್ರದ ಮೂಲಕ ಇವತ್ತು ನರೇಂದ್ರ ಮೋದಿ ಅವರಿಗೆ ಒತ್ತಾಯ ಮಾಡುವ ಜೊತೆಗೆ ಸಿದ್ದರಾಮಯ್ಯನವರಿಗೆ ಒತ್ತಾಯ ಮಾಡುವ ಮೂಲಕ ಕಂಪಲಿ, ಗಂಗಾವತಿ, ಸಿಂಧನೂರು, ಕಾರಟಗಿ ಮತ್ತು ಕನಕಗಿರಿಗಳನ್ನು ಒಟ್ಟುಗೂಡಿಸಿ 5 ಜಿಲ್ಲೆಗಳ 5 ತಾಲೂಕುಗಳನ್ನು ಒಟ್ಟುಗೂಡಿಸಿ ಜಿಲ್ಲೆಯನ್ನು ರೂಪಿಸಬೇಕು ಅಂತಕ್ಕಂಥ ಒತ್ತಾಯವನ್ನ ಈ ಒಂದು ಪತ್ರದ ಮೂಲಕ ಮಾಡುವ ಜೊತೆಗೆ ಮುಂದಿನ ದಿನಗಳಲ್ಲಿ ರಕ್ತದ ಮೂಲಕ ಕೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆದ್ರೂ ಆಗ್ಬೋದು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಂಧುಗಳೇ, ಈಗ ನಾವು ಪತ್ರವನ್ನು ಕೊಟ್ಟಿದ್ದೀವಿ, ನಾಳೆ ರಕ್ತವನ್ನಾದ್ರೂ ಕೊಟ್ಟು ನಾವು ಇವತ್ತ ಜಿಲ್ಲೆಯನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೊಡುವ ಮೂಲಕ ಈ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ತಮಗೆ ಈ ಬೇಗನೆ ಇದಕ್ಕೆ ಸ್ಪಂದನೆ ಬೇಕು ಅಂತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಮತ್ತು ಕೇಂದ್ರದ ನಮ್ಮ ಪ್ರಧಾನಿಯಂತರು ಕೂಡ ಒತ್ತಾಯ ಮಾಡುವುದರ ಮೂಲಕ, ತಹಸೀಲ್ದಾರ್ ಮೂಲಕ ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಇವತ್ತು ನಾವು ಪ್ರತಿಭಟನೆ ಮಾಡೋದ್ರ ಜೊತೆಗೆ 6,000 ಕರಪತ್ರಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೂ ಸಹಿತ ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಆತ್ಮೀಯರಂತ ಮಾಜಿ ಲೋಕಸಭಾ ಸದಸ್ಯರು, ನಮ್ಮ ಕಾರ್ಯದರ್ಶಿಗಳು ಮತ್ತು ಎಲ್ಲ ನಮ್ಮ ಪ್ರಾಧ್ಯಾಪಕ ವರ್ಗದವರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಸಹಿತ ಭಾಗವಹಿಸೋದ್ರ ಜೊತೆಗೆ ನಮ್ಮ ಗಂಗಾವತಿ ಕಿಷ್ಕಿಂಧೆ ಜಿಲ್ಲೆ ಆಗ್ಲೇಬೇಕನ್ನುವಂತ ಉದ್ದೇಶದಿಂದ ಈಗಾಗಲೇ ಸಾಕಷ್ಟು ಹೋರಾಟವನ್ನು ಮಾಡಿದ್ದೇವೆ. ಇವತ್ತು ಗಂಗಾವತಿ ತಾವೆಲ್ಲ ನಾವು ಮೊದಲೇ ಹೇಳಿದ ಹಾಗೆ ಹೆಚ್ಚಿನ ಆದಾಯವನ್ನು ಜಿಲ್ಲೆಯಲ್ಲಿ ಕೊಡುತ್ತಿರುವಂತ ಯಾವುದಾದರೂ ತಾಲೂಕಿದ್ರೆ ಅದು ನಮ್ಮ ಗಂಗಾವತಿ ತಾಲೂಕು, ನಮ್ಮ ಜಿಲ್ಲೆ ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆಯಿಂದ ನಾವೆಲ್ಲರೂ ಹೇಳಬೇಕಾಗ್ತದ. ಆದ ಕಾರಣ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಸಂಬಂಧಪಟ್ಟಂತ ಸಚಿವರಲ್ಲಿ ಮನವಿ ಮಾಡೋದ್ರ ಜೊತೆಗೆ ನಮ್ಮ ಕಿಷ್ಕಿಂದ ಇರ್ಲಿ ಕಿಷ್ಕಿಂದ ಜಿಲ್ಲೆಯನ್ನಾಗಿ ಗಂಗಾವತಿಯನ್ನು ಮಾಡಬೇಕು. ಯಾಕಂದ್ರೆ ಈಗಾಗಲೇ ನಮ್ಮ ಭಾಗದಲ್ಲಿ ಕನಕಗಿರಿ ಮತ್ತು ಕಾರಡಿ 2 ತಾಲೂಕುಗಳಿದ್ದಾವೆ. ಕಂಪ್ಲಿ ಕೇವಲ ನಮ್ಮಿಂದ 10 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಸಿನ್ನೂರನ್ನು ಒಳಗೊಂಡು ಗಂಗಾವತಿಯನ್ನು ಕಿಷ್ಕಿಂದ ಜಿಲ್ಲೆಯನ್ನಾಗಿ ಮಾಡಿದಾಗ ನಮಗೊಂದು ದೊಡ್ಡ ಶಕ್ತಿ ಬರ್ತದೆ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮುಖ್ಯವಾಗಿ ಹೇಳೋದಾದ್ರೆ ನೀವು ಕೆಇಬಿ ಆದಾಯ ತೋಡ್ರಿ, ಜೊತೆಗೆ RTO ಆದಾಯ ತೋಡ್ರಿ, ಸಬ್ ರಿಜಿಸ್ಟರ್ ಆದಾಯ ತೋಡ್ರಿ, ಯಾವುದೇ ಆದಾಯಗಳನ್ನು ತೋಡಿದಾಗ ಜಿಲ್ಲೆಯಲ್ಲಿ ಹೆಚ್ಚಿನ ಆದಾಯವನ್ನು ಹೊಂದಿದಂತ ಕಿಷ್ಕಿಂದ ಜಿಲ್ಲೆ ಗಂಗಾವತಿ ಅನ್ನುವಂಥ ಮಾತನ್ನು ನಾವು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಆದ ಕಾರಣ ನಮ್ಮ ಭಾಗದ ಜನರಿಗೆ ಹೆಚ್ಚಿನ ಅನುಕೂಲತೆಗಳಾಗಲಿ. ಮತ್ತು ಇದು ಕಿಷ್ಕಿಂದ ಇಡುವಂತ ಉದ್ದೇಶ ಹನುಮ ಜನಿಸಿದ ನಾಡು ನಮ್ಮ ಗಂಗಾವತಿ, ನಮ್ಮ ಸಂಸ್ಕೃತಿ ಸಂಪ್ರದಾಯ ನಮ್ಮ ಪರಂಪರೆ ಇದೆ. ಆ ದಿಶೆಯಲ್ಲಿ ನಮ್ಮ ಹನುಮ ಜನಿಸಿದ ನಾಡಿನ ಹೆಸರಿನಲ್ಲಿ ಕಿಷ್ಕಿಂದೆ ಜಿಲ್ಲೆಯನ್ನಾಗಿ ಮಾಡಬೇಕನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಪೂಜ್ಯರ ನೇತೃತ್ವದಲ್ಲಿ ಮತ್ತು ಎಲ್ಲ ನಮ್ಮ ಎಲ್ಲ ವರ್ಗದ ನೇತೃತ್ವದಲ್ಲಿ ಸಹಿತ ಕಾರ್ಯ ನಡೀತಾ ಇದೆ. ಆದ ಕಾರಣ ಕೂಡಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಜೊತೆಗೆ ಸನ್ಮಾನ್ಯ ನಮ್ಮ ಲೋಕಸಭಾ ಸದಸ್ಯರು, ಮಾನ್ಯ ಶಾಸಕರು, ಎಲ್ಲ ಜನಪ್ರತಿನಿಧಿಗಳು ಕೂಡಿಕೊಂಡು ಈ ಗಂಗಾವತಿಯನ್ನು ಕಿಷ್ಕಿಂದ ಜಿಲ್ಲೆಯನ್ನಾಗಿ ಮಾಡೋದ್ರ ಜೊತೆಗೆ ಗಂಗಾವತಿ, ಕಾರಟಗಿ, ಕನಕಗಿರಿ, ಕಂಪ್ಲಿ ಮತ್ತು ಸಿಂಧನೂರು ಒಳಗೊಂಡಂತೆ 5 ತಾಲೂಕುಗಳು ಸಹಿತ ನಮಗೆ ಸಮೀಪ ಇರೋದ್ರಿಂದ ಕಿಷ್ಕಿಂದ ಜಿಲ್ಲೆಯನ್ನಾಗಿ ಮಾಡಬೇಕನ್ನುವಂತ ಒತ್ತಾಯವನ್ನು ಮಾಡ್ತೀವಿ. ಜೊತೆಗೆ ಇದಕ್ಕೆ ಉಗ್ರವಾದ ಹೋರಾಟವನ್ನು ಅನಿವಾರ್ಯವಾಗಿ ಮಾಡಬೇಕು ಬಂದ್ರೆ ಎಲ್ಲರೂ ಕೂಡಿಕೊಂಡು ಉಗ್ರವಾಗಿ ಹೋರಾಟವನ್ನು ಸಹಿತ ನಾವು ಮಾಡ್ತೀವಿ ಅನ್ನುವಂತ ಮಾತನ್ನ ಮುಖ್ಯವಾಗಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನಾವು ಪ್ರತಿಭಟನೆ ಮಾಡೋದ್ರ ಜೊತೆಗೆ 6,000 ಕರಪತ್ರಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೂ ಸಹಿತ ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಆತ್ಮೀಯರಂತ ಮಾಜಿ ಲೋಕಸಭಾ ಸದಸ್ಯರು, ನಮ್ಮ ಕಾರ್ಯದರ್ಶಿಗಳು ಮತ್ತು ಎಲ್ಲ ನಮ್ಮ ಪ್ರಾಧ್ಯಾಪಕ ವರ್ಗದವರು ಮತ್ತು ಎಲ್ಲ ವಿದ್ಯಾರ್ಥಿಗಳು ಸಹಿತ ಭಾಗವಹಿಸೋದ್ರ ಜೊತೆಗೆ ನಮ್ಮ ಗಂಗಾವತಿ ಕಿಷ್ಕಿಂಧೆ ಜಿಲ್ಲೆ ಆಗ್ಲೇಬೇಕನ್ನುವಂತ ಉದ್ದೇಶದಿಂದ ಈಗಾಗಲೇ ಸಾಕಷ್ಟು ಹೋರಾಟವನ್ನು ಮಾಡಿದ್ದೇವೆ. ಇವತ್ತು ಗಂಗಾವತಿ ತಾವೆಲ್ಲ ನಾವು ಮೊದಲೇ ಹೇಳಿದ ಹಾಗೆ ಹೆಚ್ಚಿನ ಆದಾಯವನ್ನು ಜಿಲ್ಲೆಯಲ್ಲಿ ಕೊಡುತ್ತಿರುವಂತ ಯಾವುದಾದರೂ ತಾಲೂಕಿದ್ರೆ ಅದು ನಮ್ಮ ಗಂಗಾವತಿ ತಾಲೂಕು, ನಮ್ಮ ಜಿಲ್ಲೆ ಅನ್ನುವಂಥ ಮಾತನ್ನ ಬಹಳ ಹೆಮ್ಮೆಯಿಂದ ನಾವೆಲ್ಲರೂ ಹೇಳಬೇಕಾಗ್ತದೆ. ಆದ ಕಾರಣ ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಸಂಬಂಧಪಟ್ಟಂತ ಸಚಿವರಲ್ಲಿ ಮನವಿ ಮಾಡೋದ್ರ ಜೊತೆಗೆ ನಮ್ಮ ಕಿಷ್ಕಿಂಧ ಕಿಷ್ಕಿಂಧ ಜಿಲ್ಲೆಯನ್ನಾಗಿ ಗಂಗಾವತಿಯನ್ನು ಮಾಡಬೇಕು. ಯಾಕಂದ್ರೆ ಈಗಾಗಲೇ ನಮ್ಮ ಭಾಗದಲ್ಲಿ ಕನಕಗಿರಿ ಮತ್ತು ಕಾಲ್ಡಿ 2 ತಾಲೂಕುಗಳಿದ್ದಾವೆ. ಕಂಪ್ಲಿ ಕೇವಲ ನಮ್ಮಿಂದ 10 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಸಿನ್ನೂರನ್ನು ಒಳಗೊಂಡು ಗಂಗಾವತಿಯನ್ನು ಕಿಷ್ಕಿಂಧ ಜಿಲ್ಲೆಯನ್ನಾಗಿ ಮಾಡಿದಾಗ ನಮಗೊಂದು ದೊಡ್ಡ ಶಕ್ತಿ ಬರ್ತದೆ ಅನ್ನುವಂಥ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮುಖ್ಯವಾಗಿ ಹೇಳೋದಾದ್ರೆ ನೀವು KEB ಆದಾಯ ತೋಡ್ರಿ, ಜೊತೆಗೆ RTO ಆದಾಯ ತೋಡ್ರಿ, ಸಬ್ ರಿಜಿಸ್ಟರ್ ಆದಾಯ ತೋಡ್ರಿ, ಯಾವುದೇ ಆದಾಯಗಳನ್ನು ತೋಡಿದಾಗ ಜಿಲ್ಲೆಯಲ್ಲಿ ಹೆಚ್ಚಿನ ಆದಾಯವನ್ನು ಹೊಂದಿದಂತ ಕಿಷ್ಕಿಂಧ ಜಿಲ್ಲೆ ಗಂಗಾವತಿ ಅನ್ನುವಂತ ಮಾತನ್ನು ನಾವು ಹೆಮ್ಮೆಯಿಂದ ಹೇಳ್ಬೇಕಾಗ್ತದ. ಆದ ಕಾರಣ ನಮ್ಮ ಭಾಗದ ಜನರಿಗೆ ಹೆಚ್ಚಿನ ಅನುಕೂಲತೆಗಳಾಗಲಿ. ಮತ್ತು ಇದು ಕಿಷ್ಕಿಂಧ ಇಡುವಂತ ಉದ್ದೇಶ ಹನುಮ ಜನಿಸಿದ ನಾಡು ನಮ್ಮ ಗಂಗಾವತಿ, ನಮ್ಮ ಸಂಸ್ಕೃತಿ ಸಂಪ್ರದಾಯ ನಮ್ಮ ಪರಂಪರೆ ಇದೆ. ಆ ದಿಶೆಯಲ್ಲಿ ನಮ್ಮ ಹನುಮ ಜನಿಸಿದ ನಾಡಿನ ಹೆಸರಿನಲ್ಲಿ ಕಿಷ್ಕಿಂಧೆ ಜಿಲ್ಲೆಯನ್ನಾಗಿ ಮಾಡ್ಬೇಕನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಪೂಜ್ಯರ ನೇತೃತ್ವದಲ್ಲಿ ಮತ್ತು ನಮ್ಮ ಎಲ್ಲ ವರ್ಗದ ನೇತೃತ್ವದಲ್ಲಿ ಸಹಿತ ಕಾರ್ಯ ನಡೀತಾ ಇದೆ. ಆದ ಕಾರಣ ಕೂಡಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಜೊತೆಗೆ ಸನ್ಮಾನ್ಯ ನಮ್ಮ ಲೋಕಸಭಾ ಸದಸ್ಯರು, ಮಾನ್ಯ ಶಾಸಕರು, ಎಲ್ಲ ಜನಪ್ರತಿನಿಧಿಗಳು ಕೂಡಿಕೊಂಡು ಈ ಗಂಗಾವತಿಯನ್ನು ಕಿಷ್ಕಿಂಧ ಜಿಲ್ಲೆಯನ್ನಾಗಿ ಮಾಡೋದ್ರ ಜೊತೆಗೆ ಗಂಗಾವತಿ, ಕಾರಟಗಿ, ಕನಕಗಿರಿ, ಕಂಪ್ಲಿ ಮತ್ತು ಸಿಂಧನೂರು ಒಳಗೊಂಡಂತೆ 5 ತಾಲೂಕುಗಳು ಸಹಿತ ನಮಗೆ ಸಮೀಪ ಇರೋದ್ರಿಂದ ಕಿಷ್ಕಿಂಧ ಜಿಲ್ಲೆಯನ್ನಾಗಿ ಮಾಡಬೇಕನ್ನುವಂತ ಒತ್ತಾಯವನ್ನು ಮಾಡ್ತೇವೆ. ಜೊತೆಗೆ ಇದಕ್ಕೆ ಉಗ್ರವಾದ ಹೋರಾಟವನ್ನು ಅನಿವಾರ್ಯವಾಗಿ ಮಾಡಬೇಕು ಬಂದ್ರೆ ಎಲ್ಲರೂ ಕೂಡಿಕೊಂಡು ಉಗ್ರವಾಗಿ ಹೋರಾಟವನ್ನು ಸಹಿತ ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನ ಮುಖ್ಯವಾಗಿ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮೊನ್ನೆ ತಾನೇ ನಮ್ಮ ಸನ್ಮಾನ್ಯ ಲೋಕಸಭಾ ಸದಸ್ಯರು ಬಂದಂತ ಸಂದರ್ಭದಲ್ಲಿ ಅವರ ಒಂದು ನೇತೃತ್ವದಲ್ಲಿ ಆದಷ್ಟು ಬೇಗನೆ ಕಿಷ್ಕಿಂಧೆ ಜಿಲ್ಲೆ ಆಗ್ಲಿ ಅನ್ನುವಂಥ ಮಾತನ್ನು ಹೇಳಿ ವಿಶೇಷವಾಗಿ ಈ ಸಂದರ್ಭದಲ್ಲಿ ಆಗಮಿಸಿದಂತ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೂ ಸಹಿತ, ವಿಶೇಷವಾಗಿ ಎಲ್ಲ ನಮ್ಮ ಪೂಜ್ಯರಿಗೂ ಸಹಿತ ವಿಶೇಷವಾದಂತಹ ಅಭಿನಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಕೊಪ್ಪಳ ಜಿಲ್ಲೆ ಗಂಗಾವತಿಯು ಕಲ್ಯಾಣ ಕರ್ನಾಟಕದ ಬೃಹತ್ ಸಂಖ್ಯೆಯುಳ್ಳ ವಾಣಿಜ್ಯ ವಹಿವಾಟಿನ ಕೇಂದ್ರವಾಗಿದೆ. ಭತ್ತದ ಕೃಷಿ ಮತ್ತು ಅಕ್ಕಿ ಉದ್ಯಮ ಇಲ್ಲಿ ಮುಂಚೂಣಿಯಲ್ಲಿ ಇದ್ದು, ಹಾಗಾಗಿ ಗಂಗಾವತಿ ಕರ್ನಾಟಕದ ಭತ್ತದ ಕಣಜವೆಂದು ಹೆಸರುವಾಗಿದೆ. ಜೊತೆಗೆ ಗಂಗಾವತಿ ತಾಲೂಕು ಪ್ರದೇಶ ಇತಿಹಾಸ ಕಾಲದಿಂದಲೂ ಆದಿಮಾನವನ ವಸತಿ ಮತ್ತು ಚಟುವಟಿಕೆ ಸ್ಥಳವಾಗಿತ್ತು. ಇಲ್ಲಿ ದಕ್ಷಿಣ ಭಾರತದಲ್ಲಿ ಅತ್ಯಂತ ಮಹತ್ವವಾದ ಆದಿಮಾನವನ ನೆಲೆ ಎಂದು ಗುರುತಿಸಲ್ಪಟ್ಟಿರುವ ಹಿರೇಬೆಣಕಲ್ ಮೊರರೆ ಗುಡ್ಡ ಶಿಲಾ ಸಮಾಧಿಗಳಿವೆ. ಪೌರಾಣಿಕವಾಗಿ ಪಂಪಾ ಕ್ಷೇತ್ರವೆಂದು ಗುರುತಿಸಲ್ಪಟ್ಟಿರುವ ಆನೆಗುಂದಿ ಗಂಗಾವತಿ ತಾಲೂಕಿನಲ್ಲಿದೆ. ಈ ಭಾಗವನ್ನು ರಾಮಾಯಣದ ಕಾವ್ಯದಲ್ಲಿ ಉಲ್ಲೇಖವಾಗಿರುವ ವಾನರ ರಾಜ್ಯ ಕಿಷ್ಕಿಂಧೆ ಎಂದು ಇತಿಹಾಸವಿದೆ. ಜೊತೆಗೆ ಇಲ್ಲೇ ಆಂಜನೇಯ ಜನ್ಮಸ್ಥಳವಾದ ಅಂಜನಾದ್ರಿ ಪರ್ವತ ಇದೆ.
ಆಂಜನೇಯನ ದರ್ಶನಕ್ಕೆ ದೇಶದ ಮೂಲೆ ಮೂಲೆಗಳಿಂದ ದಿನಂಪ್ರತಿ ಸಾವಿರಾರು ಭಕ್ತಾದಿಗಳು ಆಗಮಿಸುತ್ತಿದ್ದಾರೆ. ಅದೇ ರೀತಿ ಕನ್ನಡ ನಾಡಿನ ಗಂಡುಗಲಿ ಎಂದು ಹೆಸರಾದ ಕುಮಾರರಾಮನ ಕುಮಟದುರ್ಗ ಗಂಗಾವತಿ ತಾಲೂಕಿನ ಗಡಿ ಭಾಗದಲ್ಲಿದೆ. ವಿಜಯನಗರ ಸಾಮ್ರಾಜ್ಯಕ್ಕೆ ತಡಿ ರಾಜ್ಯವಾದ ಕನಕಗಿರಿ ಗಂಗಾವತಿಯಿಂದ 20 ಕಿಲೋಮೀಟರ್ ದೂರದಲ್ಲಿದೆ. ವಿಶ್ವ ಪ್ರಸಿದ್ಧ ಹಂಪಿ ಗಂಗಾವತಿಯಿಂದ ಕೇವಲ 15 ಕಿಲೋಮೀಟರ್ ದೂರದಲ್ಲಿದೆ. ಹೀಗೆ ಸುತ್ತಮುತ್ತಲಿನ ಭೌಗೋಳಿಕವಾಗಿ, ಚಾರಿತ್ರಿಕವಾಗಿ ಅಪಾರ ಪರಂಪರೆಯನ್ನು ಹೊಂದಿದ್ದು ನೆಲೆಯ ಗಂಗಾವತಿ. ಜೊತೆಗೆ ಗಂಗಾವತಿ ನಗರದಿಂದ ನೇರವಾಗಿ ಹುಬ್ಬಳ್ಳಿ, ಧಾರವಾಡ, ಯಾದಗಿರಿ, ಗುಲ್ಬರ್ಗ, ಬಳ್ಳಾರಿ, ಕರ್ನೂಲು, ಚಿತ್ರದುರ್ಗ ಮುಂತಾದ ಪ್ರಮುಖ ನಗರಗಳಿಗೆ ನೇರ ರಸ್ತೆ ಸಂಪರ್ಕಗಳಿವೆ ಮತ್ತು ಮುನಿರಾಬಾದ್ ಮಹಬೂಬ್ ನಗರ್ ರೈಲ್ವೆ ಯೋಜನೆ ಸಂಪರ್ಕದಿಂದಾಗಿ ಗಂಗಾವತಿಗೆ ನೇರ ಹುಬ್ಬಳ್ಳಿ ರೈಲ್ವೆ ಸೌಲಭ್ಯ ದೊರೆತಿದೆ. ಗಂಗಾವತಿ ರೈಲ್ವೆ ನಿಲ್ದಾಣದಲ್ಲಿ ಸರಕು ಸಾಗಾಣಿಕೆ ವ್ಯವಸ್ಥೆ ಇದ್ದು, ಇಲ್ಲಿ ರೈತರು ತಾವು ಬೆಳೆದ ಭತ್ತವನ್ನು ಮತ್ತು ಅಕ್ಕಿಯನ್ನು ಉತ್ತರ ಭಾರತದ ಹಾಗೂ ದಕ್ಷಿಣ ಭಾರತದ ರಾಜ್ಯಗಳಿಗೆ ರವಾನೆ ಮಾಡುತ್ತಿದ್ದಾರೆ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ರವಾನೆ ಮಾಡುತ್ತಿದ್ದಾರೆ. ಗಂಗಾವತಿಯ